5-6 ದಶಕಗಳ ಹಿಂದೆ ಒಂದು ಮಾತಿತ್ತು, if wealth is lost, nothing is lost. If health is lost, something is lost. If character is lost, everything is lost ಅನ್ನುವಂತಹ ಒಂದು ಮಾತಿತ್ತು. ಆದರೆ ಇವತ್ತು ಆ ಥರ ಪರಿಸ್ಥಿತಿಯಲ್ಲಿಲ್ಲ. If health is lost, everything is lost. Something is lost ಅಲ್ಲ, everything is lost. ಆರೋಗ್ಯನೇ ಎಲ್ಲದಕ್ಕಿಂತ ಪ್ರಧಾನವಾಗಿರ್ತಕ್ಕಂತಹದ್ದು ಪ್ರಸ್ತುತ ಸಮಾಜದಲ್ಲಿ. ಆರೋಗ್ಯ ಹದಗೆಟ್ಟರೆ ಪೂರ್ಣ ವಿರಾಮ ಅವನ ಜೀವನಕ್ಕೆ. ಇವತ್ತು ನಾನು ಫೇಸ್ಬುಕ್ನಲ್ಲಿ Dr Jithesh ನಂಬಿಯಾರ್ ಕೆಲವು ಸಮಸ್ಯೆಗಳ ಬಗ್ಗೆ ಮಾತನಾಡ್ತಿದ್ದಾಗ ನನಗೆ ಇನ್ಸ್ಪೈರ್ ಆದೆ ನಾನು ಅವರ ಭಾಷಣದಿಂದ. ಏನಪ್ಪ ಅಂತ ಹೇಳಿದ್ರೆ, ನೊರೆ, ಮೂತ್ರ ನೊರೆ ಯಾರಿಗೆ ಬರುತ್ತೆ, ಅವರಿಗೆ ಟ್ರೀಟ್ಮೆಂಟ್ ನಮ್ಮಲ್ಲಿ ಇದೆ, ಯಾರಿಗೆ ಶುಗರ್ ಇದೆ ಅವರಿಗೆ ಟ್ರೀಟ್ಮೆಂಟ್ ನಮ್ಮಲ್ಲಿದೆ ಅನ್ನೋದ್ರ ಬಗ್ಗೆ ಅದ್ಭುತವಾಗಿ ಮಾತನಾಡಿದ್ರು. ಅವ್ರು ಮಾತಾಡಿದ್ದು ಎಲ್ಲಿಂದ? ನಿಸರ್ಗ ಆಸ್ಪತ್ರೆಯಿಂದ. ಅವರು ಆಸ್ಪತ್ರೆಯ ಪ್ರಮುಖರವರು. ನನಗೆ ಬಹಳ ಇನ್ಸ್ಪೈರ್ ಆಯಿತು. ನಾನು ಕೂಡ ನಿಸರ್ಗ ಹಾಸ್ಪಿಟ್ಲಿಗೆ, Sirsi ಯಲ್ಲಿ ಇರ್ತಕ್ಕಂತಹ ನಿಸರ್ಗ ಆಸ್ಪತ್ರೆಗೆ ನಾನು ದಾಖಲಾದೆ. ಒಂದು 10 ದಿನ ಇದ್ದೆ ಅಲ್ಲಿ. ಅಲ್ಲಿಯ ಪರಿಸರ ನೋಡಿ ನನಗೆ ಬಹಳ ಖುಷಿ ಆಯಿತು. ಅಲ್ಲಿರ್ತಕ್ಕಂತಹ ವೈದ್ಯಾಧಿಕಾರಿಗಳು, ಪ್ರೊಫೆಷನಲ್ಸ್ ಅವರು. ಆ Dr Jithesh ನಂಬಿಯಾರ್ ಇದ್ದಾರೆ, ಡಾಕ್ಟರ್ ಲಕ್ಷ್ಮಿ ಹಾಗೂ ಡಾಕ್ಟರ್ ಜೆಸ್ಸಿ ಅನ್ನುವಂತಹ ಸ್ಟಾಫ್ ಇದೆ. ಅವರು ನನಗೆ ಸುಮಾರು 10 ದಿನ ಬಹಳ ಪರಿಪೂರ್ಣವಾದಂತಹ ಚಿಕಿತ್ಸೆಯನ್ನು ನೀಡಿದರು. ನನಗೆ ಮೊಟ್ಟ ಮೊದಲು ಯೂರಿನಲ್ಲಿ ಯೂರಾಲಜಿಕಲ್ ಪ್ರಾಬ್ಲಮ್ ಇತ್ತು. ನನಗೆ ಯೂರಾಲಜಿಕಲ್ ಪ್ರಾಬ್ಲಮ್ ಅಂತ ಹೇಳಿದ್ರೆ ಮೂತ್ರದಲ್ಲಿ ಒಂದು ನೊರೆ ಹೋಗ್ತಾ ಇತ್ತು. 2-3 ವರ್ಷಗಳಿಂದ ನೊರೆ ಹೋಗ್ತಾ ಇತ್ತು. ನಾನು ಹಾಗೇನೆ ಅಂತ ತಿಳ್ಕೊಂಡಿದ್ದೆ. ನನಗೆ ಇಲ್ಲಿಗೆ ಬಂದಾಗ ನನಗೆ ಗೊತ್ತಾಯಿತು, ಸತ್ಯ ಗೊತ್ತಾಯಿತು, ಏನೋ ಪ್ರಾಬ್ಲಮ್ ಇದೆ, ಯೂರಾಲಜಿಕಲ್ ಪ್ರಾಬ್ಲಮ್ ಅಂತ. ಅದಕ್ಕೆ ಅದ್ಭುತವಾದಂತಹ ಒಂದು ಟ್ರೀಟ್ಮೆಂಟನ್ನು ಕೊಟ್ಟರು. ಹಾಗೆಯೇ ನನಗೆ ಶುಗರು ಕೂಡ ಇತ್ತು. ನಾನು ಬೇರೆ ಕಡೆ ಎಲ್ಲ ಟೆಸ್ಟ್ ಮಾಡಿಸಿದ್ದೆ. 300, 350, 370, 380 ಈ ರೀತಿ ಎಲ್ಲ ಶುಗರ್ ಇತ್ತು ನನಗೆ. ನಾನು ಅಂದ್ಕೊಂಡಿದ್ದೆ, ಡಿಸೈಡ್ ಮಾಡಿದ್ದೆ, ಶುಗರ್ ಯಾರಿಗೂ ಕಂಟ್ರೋಲ್ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ. ನನಗೆ ಇಲ್ಲಿ ಬಂದಾಗ ಶುಗರ್ ಕಂಟ್ರೋಲ್ ಆಗಿದೆ. ಮೂತ್ರ ವಿಸರ್ಜನೆ ಏನು ನೊರೆ ಹೋಗ್ತಾ ಇತ್ತು, ಅದು ಕಂಪ್ಲೀಟ್ ಸ್ಟಾಪ್ ಆಗಿದೆ. ನನಗೆ ವೈಯಕ್ತಿಕ ಖುಷಿ ಕೊಟ್ಟಿದೆ. ಇದು ಹೇಗೆ ಸಾಧ್ಯ ಆಯಿತು ಈ ನರ್ಸಿಂಗ್ ಹೋಮ್ನಲ್ಲಿ ಅಂತ ಹೇಳಿದ್ರೆ, ನಿಸರ್ಗ ಹಾಸ್ಪಿಟ್ಲಲ್ಲಿ ಅಂತ ಹೇಳಿದ್ರೆ, ಇಲ್ಲಿ ಒಳ್ಳೆ ಟೀಮ್ ಇದೆ. ನಿಸರ್ಗ ಆಸ್ಪತ್ರೆ ಇದು ಕೇವಲ ಆಸ್ಪತ್ರೆ ಮಾತ್ರ ಅಲ್ಲ, ಇದು ಸಮಾಜಕ್ಕೆ ಒಂದು ದೊಡ್ಡ ಕೊಡುಗೆ. ಇದು ಎಲ್ಲರೂ ಪ್ರೋತ್ಸಾಹಿಸಬೇಕು. ಪ್ರಾಯಶಃ ಬಹುತೇಕ ಜನರಿಗೆ ಇದರ ಪರಿಚಯ ಕಡಿಮೆ ಅನಿಸುತ್ತೆ. ಬಟ್ ಇತ್ತಲ ಕಡೆ ಇರೋಂಥವ್ರು, ಈ ಊರಿನ Sirsi ಯ ಸಿದ್ದಾಪುರ, ಗೋವಾ ಆ ಸೈಡ್ನವರೆಲ್ಲರಿಗೂ ಪರಿಚಯ ಇದೆ ಅನಿಸುತ್ತೆ. ಇದು ಆಸ್ಪತ್ರೆ ಬಹಳ ಪ್ರಮುಖವಾದಂಥ ಕೊಡುಗೆಯನ್ನು ಸಮಾಜಕ್ಕೆ ನೀಡ್ತಾ ಇದೆ. ಎಲ್ಲರೂ ಟ್ರೀಟ್ಮೆಂಟ್ ತೆಗೆದುಕೊಳ್ಬೋದು. ಬರೀ ಕೇವಲ ಇದು ಶುಗರ್ ಮಾತ್ರ ಅಲ್ಲ, ಅಥವಾ ನೊರೆ ಉಚ್ಚೆ ಮಾತ್ರ ಅಲ್ಲ, ಬೇರೆ ಬೇರೆ ಕಾಯಿಲೆಗಳಿಗೂ, ಸೊಂಟದ ಸಮಸ್ಯೆಗಳಿಗೆ, ಕಾಲು ನೋವು ಸಮಸ್ಯೆಗಳಿಗೆ, ಎದೆ ನೋವು ಸಮಸ್ಯೆಗಳಿಗೆ, ಇನ್ನೂ ಅನೇಕ ದೈಹಿಕ ಎಲ್ಲ ಥರದ ಸಮಸ್ಯೆಗಳಿಗೆ ಪ್ರಕೃತಿ ಚಿಕಿತ್ಸೆ ಇದೆ. ಇವತ್ತು ನಾವು ಕೆಮಿಕಲ್ಸ್ ಇಂದನೇ ಕಂಪ್ಲೀಟು ನಮ್ಮ ಜೀವನವನ್ನು ಹಾಳು ಮಾಡ್ಕೊಳ್ತಿದ್ವಿ. ನಾವು ತಿನ್ನುವ ಪ್ರತಿಯೊಂದು ಆಹಾರವೂ ಕೂಡ ಕೆಮಿಕಲ್ಸ್ ಆಗಿರೋದ್ರಿಂದ ನಾವು ಒಂದು ರೀತಿಯ ವಿಷವನ್ನು ತೆಗೆದುಕೊಳ್ತಾ ಇದ್ದೇವೆ. ಅದರಿಂದ ನಾವು ದೇಹದ ಒಂದು ಆರೋಗ್ಯವನ್ನು ಕಳೆದುಕೊಳ್ತಾ ಇದ್ದೇವೆ. ಆದರೆ ಪ್ರಕೃತಿ ಚಿಕಿತ್ಸೆಯಲ್ಲಿ ಆ ಥರ ಇಲ್ಲ, ಯಾವ ಸೈಡ್ ಎಫೆಕ್ಟು ಇಲ್ಲ.
ಇನ್ನೂ ವ್ಯಕ್ತಿ ದೈಹಿಕವಾಗಿ ಜೈವಿಕವಾಗಿ ಆತ ಇಂಪ್ರೂವ್ಮೆಂಟ್ ಆಗಲಿಕ್ಕೆ ಸಾಧ್ಯತೆ ಇದೆ. ಇಂಥ ಕೊಡುಗೆಯನ್ನು ಕೊಡ್ತಕ್ಕಂತಹ ಆಸ್ಪತ್ರೆಗೆ ಯಾರು ಬೇಕಾದ್ರೂ ಬರ್ಬೋದು. Sirsi ಯಲ್ಲಿದೆ, ಉತ್ತರ ಕನ್ನಡ Sirsi ಅಲ್ಲಿದೆ, ಯಾರು ಬೇಕಾದ್ರೂ ಬರ್ಬೋದು. ಉತ್ತಮವಾದಂತಹ ಟ್ರೀಟ್ಮೆಂಟ್ ಇದೆ. ಮತ್ತು ಇನ್ನೊಂದು ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ಅಡುಗೆ. ನಾನು 10 ದಿನ ಬಂದು ಒಂದೇ ಒಂದು ರೊಟ್ಟಿ, ಶುಗರ್ಗಾಗಿ ಒಂದೇ ಒಂದು ರೊಟ್ಟಿ ಮತ್ತು ಬರೀ ಪಲ್ಯಗಳು, 3 ಥರದ ಪಲ್ಯಗಳು, ವಿಶೇಷವಾದ ಪಲ್ಯಗಳು ನಾವು ಕಾಣ್ತೇವೆ ನಾವು. ಅದರಿಂದ ಅರ್ಧ ಆರೋಗ್ಯ ಇಂಪ್ರೂವ್ಮೆಂಟ್ ಆಗ್ತಕ್ಕಂಥದ್ದು. ಒಂದು ಡಾಕ್ಟ್ರು ಕೊಡ್ತಕ್ಕಂತಹ ಟ್ರೀಟ್ಮೆಂಟು, ಎರಡನೇದು ಫುಡ್ ಕಿಚನ್ ಸೆಕ್ಷನ್ ಕೊಡ್ತಕ್ಕಂತಹ ಅದ್ಭುತವಾದ ಆಹಾರ, ಮತ್ತು ಮೂರನೇದು ಮಸಾಜ್ ಮಾಡ್ತಕ್ಕಂಥ ಒಂದು ಒಳ್ಳೆ ಟೀಮ್ ಇದೆ, ಮಾತ್ರ ಅದ್ಭುತವಾದ ಟೀಮ್ ಇದೆ. ಒಬ್ಬರು ಮುಖ ಗಂಟಾಕೊಳ್ಳಲ್ಲ, ಎಲ್ಲರೂ ಪ್ರೀತಿಯಿಂದ ಸ್ವಾಗತಿಸಿ ಅವರಿಗೆ ಉತ್ತಮವಾದ ಟ್ರೀಟ್ಮೆಂಟ್ ಕೊಡ್ತಾರೆ. ನನಗೆ ಅವ್ರ ಮುಖ ನೋಡಿದ್ರೇ ಅರ್ಧ ಗುಣ ಇಂಪ್ರೂವ್ಮೆಂಟ್ ಆಗೋಗುತ್ತೆ. ನನಗೆ ಭಾಳ ಸಂತೋಷ ಆಗಿದೆ. ಹಾಗೆಯೇ ನಮ್ಮ ಮಿಸ್ಸಸ್ಸು ಕೂಡ ನಾನು ಇಲ್ಲಿ ಕರ್ಕೊಂಬಂದು ಇಲ್ಲಿ ಸೇರಿಸಿದ್ರಿಂದ ಅವ್ರಿಗೂ ಕೂಡ ಭಾಳಷ್ಟು ಇಂಪ್ರೂವ್ಮೆಂಟ್ ಆಗಿದೆ, ಹೆಲ್ತ್ ಇಂಪ್ರೂವ್ಮೆಂಟ್ ಆಗಿದೆ. ಆದರೆ ಒಂದು ಫೀಲಿಂಗ್ ಏನಪ್ಪ ಅಂದರೆ, 10 ದಿನ ನಾನು ಇದ್ದೆ, ಅದು ಹೆಂಗಿದ್ನು ಏನಪ್ಪ, 10 ದಿನ ಹೆಂಗೆ ಕಳೆದ್ನ, ನನಗೆ ಆಶ್ಚರ್ಯ. ಮತ್ತು ಹೋಗ್ತಾ ಇದ್ದೀನಿ 29ನೇ ತಾರೀಕು ಇವತ್ತು, ನನಗೆ ಏನೋ ನೋವಾಗ್ತಾ ಇದೆ, ಏನೋ ಬಿಟ್ಟು ಹೋಗ್ತಾ ಇದ್ದೀನಲ್ಲ, ಏನೋ ಕುಟುಂಬ ಬಿಟ್ಟು ಹೋಗ್ತಿದ್ದೇನೆ ಅನ್ನೋ ಭಾಸವಾಗ್ತದೆ. ಅಂತಹ ಒಂದು ಉತ್ತಮವಾದಂತಹ ಕೌಟುಂಬಿಕ ಒಂದು ನೈರ್ಮಲ್ಯ ವಾತಾವರಣವನ್ನು ಸೃಷ್ಟಿ ಮಾಡಿರ್ತಕ್ಕಂತಹ ಇಂತಹ ನಿಸರ್ಗ ಆಸ್ಪತ್ರೆ ಇನ್ನೂ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಅದು ಎಲ್ಲ ಕಡೆಯಲ್ಲೂ ಪಸರಿಸಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತೇನೆ. ಮತ್ತು ಟ್ರೀಟ್ಮೆಂಟ್ ತೆಗೆದುಕೊಳ್ಳೋರು ಆರಾಮಾಗಿ ಬಂದು ಟ್ರೀಟ್ಮೆಂಟ್ ತೊಗೊಳ್ಬೋದು, ಅದ್ಭುತವಾದ ಟ್ರೀಟ್ಮೆಂಟು. ನೀವು ಬದುಕಬೇಕು ಅನ್ನೋ ಆಸೆ ಇದ್ದರೆ ಇಲ್ಲಿ ಬನ್ನಿ. ಬದುಕು ನಿಸರ್ಗ ಆಸ್ಪತ್ರೆ, ನಿಸರ್ಗ ಆಸ್ಪತ್ರೆ ಬದುಕು. ನನ್ನ ಹೆಸರು ರಂಗಸ್ವಾಮಿ ಬೆಳಕವಾಡಿ ಅಂತ. ನಾನು ಸಮಾಜಶಾಸ್ತ್ರದ ಪ್ರಾಧ್ಯಾಪಕನಾಗಿ 34 ವರ್ಷ ಸೇವೆ ಮಾಡಿ, ದೊಡ್ಡಬಳ್ಳಾಪುರದಲ್ಲಿ ಸೇವೆ ಮಾಡಿ ಈಗ ನಾನು ನಿವೃತ್ತಿಗೊಂಡಿದ್ದೇನೆ. ಎಲ್ಲರಿಗೂ ವಂದನೆಗಳು. Thank you very much.